ಹಲವು ಜಿಲ್ಲೆಗಳಲ್ಲಿ ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ಮತ್ತೆ ರಾಜ್ಯದಲ್ಲಿ ಚುರುಕಾಗಿರುವಂತದ್ದು ಮುಂಗಾರು ಮಳೆ. ರಾಜ್ಯದ 4 ಜಿಲ್ಲೆಗಳಿಗೆ red alert ಅನ್ನ ಘೋಷಣೆ ಮಾಡಲಾಗಿದೆ. ಕರಾವಳಿ ಭಾಗ ಸೇರಿದಂತೆ ಟೋಟಲಿ 5 ಜಿಲ್ಲೆಗಳಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿರುವಂಥದ್ದು. Because ಇವತ್ತು ಧಾರಾಕಾರವಾಗಿ ಮಳೆ ಸುರಿಯುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತೆ ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ಇದಕ್ಕೂ ಮುಂಚೆ ಪೂರ್ವ ಮುಂಗಾರು ಯಾವ ರೀತಿಯಾಗಿ ರಾಜ್ಯದಲ್ಲಿ ಅಬ್ಬರಿಸಿತ್ತು, ನಾನಾ ರೀತಿಯಾದಂತಹ ಅವಾಂತರಗಳನ್ನ ಸೃಷ್ಟಿ ಮಾಡಿತ್ತು, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಇದೇ ಸಂದರ್ಭದಲ್ಲಿ ಈಗ ಮುಂಗಾರು ಮಳೆನೂ ಕೂಡ ಅಬ್ಬರಿಸ್ತಾ ಇರುವಂಥದ್ದು. ಸ್ಪೆಷಲಿ ಕರಾವಳಿ ಭಾಗದ 3 ಜಿಲ್ಲೆಗಳು ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. Because ಇವತ್ತಲ್ಲಿ red alert ಇರುವಂತ ಕಾರಣ. ಅದರ ಜೊತೆಗೆ ಧಾರಾಕಾರ ಮಳೆ ಮೊನ್ನೆಯಿಂದಲೂ ಕೂಡ ಬರ್ತಾನೆ ಇದೆ. ಇನ್ನ ಕೊಡಗಿನ ಶಾಲೆಯಲ್ಲೂ ಕೂಡ ಅಷ್ಟೇ, ಕೊಡಗಿನ ಶಾಲೆ PU ಕಾಲೇಜುಗಳಿಗೂ ಇಂದು ರಜೆಯನ್ನ ಘೋಷಣೆ ಮಾಡಲಾಗಿದೆ. ಹಾಗೆ ಧಾರವಾಡದ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಧಾರವಾಡದಲ್ಲೂ ನಿರಂತರವಾಗಿ ಮಳೆ ಸುರಿತಾ ಇದೆ. ಕೊಡಗಿನ ಹಲವೆಡೆ ಗುಡ್ಡ ಕುಸಿತದ ಭೀತಿ ಎದುರಾಗಿದೆ. ಯಾವಾಗಲೂ ಕೂಡ ಧಾರಾಕಾರವಾಗಿ ಮಳೆ ಬಂದಂತಹ ಸಂದರ್ಭದಲ್ಲಿ ಸ್ಪೆಷಲಿ ಗುಡ್ಡಗಾಡು ಜಿಲ್ಲೆಗಳಲ್ಲಿ, ಅದರಲ್ಲೂ ಕೊಡಗಿನಲ್ಲಂತೂ ಈ ಭೀತಿ ಅಂತೂ ಯಾವಾಗಲೂ ಇದ್ದಿದ್ದೆ, ಗುಡ್ಡಗಾಡು ಕುಸಿತದ ಭೀತಿ. ಯಾಕೆಂದ್ರೆ ಅಲ್ಲಿ ಯಾವಾಗಲೂ ಜೋರಾಗಿ ಮಳೆ ಬಂದಂತಹ ಸಂದರ್ಭದಲ್ಲಿ ಗುಡ್ಡ ಕುಸಿದಿರುವಂತನ್ನು ನೋಡ್ತಾನೆ ಇದೀವಿ, ಸಂಪರ್ಕ ಕಡಿತ ಆಗುವಂಥದ್ದು ಮೇನ್ ಆಗಿ ಅಲ್ಲಿನ ಜನಕ್ಕೆ ಆತಂಕ ಇದ್ದೇ ಇರುತ್ತೆ. ಈ ಬಾರಿನೂ ಕೂಡ ಅಷ್ಟೇ, ಸೂಕ್ಷ್ಮ ಪ್ರದೇಶಗಳಲ್ಲಿ ಈಗ ಆಲ್ರೆಡಿ NDRF team ಮೊಕ್ಕಾಂ ಹೂಡಿದ್ದಾರೆ. ಕಾವೇರಿ, ಲಕ್ಷ್ಮಣ ತೀರ್ಥ ನದಿಗಳಲ್ಲಿ ಹೆಚ್ಚಾಗ್ತಾ ಇದೆ ನೀರು. ಅಪಾಯದ ಮಟ್ಟವನ್ನ ಮೀರಿ ಹರಿಯುವಂತ ಸಾಧ್ಯತೆ ಇರುವಂತ ಕಾರಣಕ್ಕೋಸ್ಕರ ಹೆಚ್ಚಿನ ನಿಗಾ ವಹಿಸಲಾಗಿದೆ. ಅಲ್ಲಿ ಮೀನುಗಾರರಿಗೆ ಕಡಲಿಗೆ ಇಳಿಯದಂತೆ ಸೂಚನೆಯನ್ನ ಕೊಡಲಾಗಿದೆ.
ಇನ್ನೇನು ಒಂದು ಮಳೆ ಬಂದ್ರೆ ನಾಪೋಡ್ ರಸ್ತೆ ಮೇಲೆ ನೀರು ಪಾಸ್ ಆಗ್ತದೆ ನೋಡಿ.
ಕರಾವಳಿ ಭಾಗದಲ್ಲಿ ಗುಡ್ಡದ ಅಕ್ಕಪಕ್ಕದಲ್ಲಿರುವಂತಹ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆಯೂ ಕೂಡ ಸೂಚನೆಯನ್ನ ಕೊಡಲಾಗಿದೆ.
ಎರಡೂ ಗದ್ದೆಗಳಲ್ಲಿ ನೀರು ತುಂಬಿದೆ. ರಸ್ತೆ ಮೇಲೆ ಬರ್ಲಿಕ್ಕೆ
Because ಪೂರ್ವ ಮುಂಗಾರಿನ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಲ್ಲ, ಅಲ್ಲೊಂದು ಎರಡು ಕಡೆ ಉಳ್ಳಾಲದ ಭಾಗದಲ್ಲಿ ಒಂದು ಎರಡು ಕಡೆ ಗುಡ್ಡ ಕುಸಿದು ಸುಮಾರು ಒಂದು 4 ಸಾವನ್ನಪ್ಪಿದ್ರು.
ತ್ರಿವೇಣಿ ಸಂಗಮ ಭರ್ತಿಯಾಗಿದೆ. ನಾಪೋಡ್ ರಸ್ತೆಗೆ ಬರ್ಲಿಕ್ಕೆ ಆಯ್ತು ನೀರು. ತ್ರಿವೇಣಿ ಸಂಗಮ ಭರ್ತಿಯಾಗಿದೆ.
ಒಂದು ಮನೆಯಲ್ಲಿ 3 ಜನ, ಮತ್ತೊಂದು ಮನೆಯಲ್ಲಿ ಒಬ್ಬರು ಸಾವನ್ನಪ್ಪಿದಂತ ವಿಚಾರ ಗೊತ್ತಾಗಿತ್ತು. ಗುಡ್ಡ ಕುಸಿದಂತ ಒಂದು ಕಾರಣಕ್ಕೋಸ್ಕರ ಅಲ್ಲೂ ಕೂಡ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಲಾಗಿದೆ.
ಇನ್ನೇನು ಒಂದು ಮಳೆ ಬಂದ್ರೆ ನಾಪೋಡ್ ರಸ್ತೆ ಮೇಲೆ ನೀರು ಪಾಸ್ ಆಗ್ತದೆ ನೋಡಿ. ಎರಡೂ ಗದ್ದೆಗಳಲ್ಲಿ ನೀರು ತುಂಬಿದೆ.
ಬೆಂಗಳೂರಿನಲ್ಲೂ ಕೂಡ ರಾತ್ರಿಯೆಲ್ಲ ಮಳೆ ಅಬ್ಬರಿಸಿದೆ.
ರಸ್ತೆ ಮೇಲೆ ಬರ್ಲಿಕ್ಕೆ
ಇವತ್ತು ಬೆಳಗ್ಗೆ ಜಿಟಿ ಜಿಟಿ ಮಳೆ ಬರ್ತಾ ಇತ್ತು. ಮೋಡ ಕವಿದ ವಾತಾವರಣ ಬೆಂಗಳೂರಿನಲ್ಲಿದೆ.
ತ್ರಿವೇಣಿ ನಾಪೋಡ್ ರಸ್ತೆಗೆ ಬರ್ಲಿಕ್ಕೆ ಆಯ್ತು ನೀರು. ತ್ರಿವೇಣಿ ಸಂಗಮ ಭರ್ತಿಯಾಗಿದೆ.
ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಮಳೆ ಅಬ್ಬರಿಸ್ತಾ ಇದ್ದಾವೆ ಅನ್ನುವಂಥದ್ರ ಬಗ್ಗೆ ನಿಮಗೆ ದೃಶ್ಯಾವಳಿ ತೋರಿಸ್ತಾ ಇದ್ವಿ.
ಇನ್ನೇನು ಒಂದು ಮಳೆ ಬಂದ್ರೆ ನಾಪೋಡ್ ರಸ್ತೆ ಮೇಲೆ ನೀರು ಪಾಸ್ ಆಗ್ತದೆ ನೋಡಿ. ಎರಡೂ ಗದ್ದೆಗಳಲ್ಲಿ ನೀರು ತುಂಬಿದೆ.
ದಕ್ಷಿಣ ಕನ್ನಡ, ಉಡುಪಿ, kodagu, ಉತ್ತರ ಕನ್ನಡ ಮತ್ತೆ ಧಾರವಾಡ ಈ 5 ಜಿಲ್ಲೆಗಳಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೊಡಲಾಗಿದೆ.
ರಸ್ತೆ ಮೇಲೆ ಬರ್ಲಿಕ್ಕೆ ನಾಪೋಡ್ ರಸ್ತೆಗೆ ಬರ್ಲಿಕ್ಕೆ ಆಯ್ತು.
ಇನ್ನ 4 ಜಿಲ್ಲೆಗಳಿಗೆ red alert ಅನ್ನ ಘೋಷಣೆ ಮಾಡಲಾಗಿದೆ.
ತ್ರಿವೇಣಿ ಸಂಗಮ ಭರ್ತಿಯಾಗಿದೆ. ಸೇತುವೆ ಎಲ್ಲ ಭರ್ತಿಯಾಗಿದೆ.
ನಿನ್ನೆನೂ ಕೂಡ ಅಲ್ಲಿ orange alert ಇತ್ತು, ಕೆಲವೊಂದು ಜಿಲ್ಲೆಗಳಲ್ಲಿ red alert ಇತ್ತು. ಆಲ್ಮೋಸ್ಟ್ ಒಂದು 16 ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿತ್ತು.
ರಸ್ತೆ ಮೇಲೆ ಬರ್ಲಿಕ್ಕೆ
ಇವತ್ತು ಕೂಡ ಕೆಲವು ಜಿಲ್ಲೆಗಳಲ್ಲಿ ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ.
ನಾಪೋಡ್ ರಸ್ತೆಗೆ ಬರ್ಲಿಕ್ಕೆ ಆಯ್ತು ನೀರು. ತ್ರಿವೇಣಿ ಸಂಗಮ ಭರ್ತಿ.
ಸೊ ಹೀಗಾಗಿನೇ ಮುನ್ನೆಚ್ಚರಿಕೆಯಾಗಿ ಶಾಲಾ ಕಾಲೇಜ್ಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ.
ನೋಡ್ತಾ ಇದ್ವಲ್ಲ, ಕರಾವಳಿ ಭಾಗದಲ್ಲಿ ಯಾವ ರೀತಿಯ ಮಳೆ ಅಬ್ಬರಿಸ್ತಾ ಇದೆ. ಹಾಗೆ ಮಲೆನಾಡಿನ ಮತ್ತೊಂದು ಪ್ರಮುಖ ಜಿಲ್ಲೆಗಳಲ್ಲೂ ಕೂಡ ಅಲ್ಲಿ ಯೆಲ್ಲೋ ಅಲರ್ಟ್ ಇದೆ, ಅಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಬರ್ತಾ ಇರುವಂಥದ್ದು. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಅಷ್ಟೇ ಹಲವು ಭಾಗಗಳಲ್ಲಿ ಮಳೆ ಅವಾಂತರವನ್ನ ಸೃಷ್ಟಿ ಮಾಡಿದೆ. ರಾಜ್ಯದಾದ್ಯಂತ ಮುಂಗಾರು ಮಳೆ ಅಬ್ಬರ ಜೋರಾಗಿದೆ. ಗದಗ ಜಿಲ್ಲೆಯ ಹಲವೆಡೆ ಗುಡುಗು ಸಹಿತ ಭಾರಿ ಮಳೆ ಆಗ್ತಾ ಇದ್ದು, ಲಕ್ಷ್ಮೇಶ್ವರ ತಾಲೂಕಿನ ಹಲವೆಡೆ ಧಾರಾಕಾರ ಮಳೆ ಆಗಿದೆ. ಕುಂದ್ರಹಳ್ಳಿ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಗುಡುಗು ಸಿಡಿಲು ಸಮೇತ ಮಳೆ ಆಗಿದೆ. ರಸ್ತೆಗಳು ಜಲಾವೃತಗೊಂಡಿವೆ. ಹಳ್ಳ ಕೊಳ್ಳಗಳು ಭರ್ತಿಯಾಗಿ ಹರಿತಾ ಇರುವಂಥದ್ದು. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಮಳೆ ನಿರಂತರವಾಗಿ ಸುರಿದಂಥ ಹಿನ್ನೆಲೆಯಲ್ಲಿ ಒಂಥರ ಜಲಪ್ರಳಯ ಆದಂಥ ಪರಿಸ್ಥಿತಿ ಇದೆ ಅಲ್ಲಿ. ನಾವು ಹುಬ್ಬಳ್ಳಿಯಲ್ಲೂ ಕೂಡ ಜೋರಾಗಿ ಮಳೆ ಆಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಹಲವೆಡೆ ಅವಾಂತರ ಸೃಷ್ಟಿಯಾಗಿದೆ. ಧಾರಾಕಾರ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ಹಾಗೆ ಮತ್ತೊಂದು ಅವಳಿ ಜಿಲ್ಲೆ ಧಾರವಾಡ ಜಿಲ್ಲೆ ನವಲಗುಂದದಲ್ಲಿ ಮಳೆ ಅಬ್ಬರದಿಂದ ರಸ್ತೆಯಲ್ಲಿ ಮಳೆ ನೀರು ತುಂಬಿ ಹರಿದಿದೆ. ಹುಬ್ಬಳ್ಳಿ ಸೊಲ್ಲಾಪುರ ಹೆದ್ದಾರಿಗೂ ಕೂಡ ಮಳೆ ನೀರು ನುಗ್ಗಿದೆ. ನವಲಗುಂದ ಪಟ್ಟಣದ ಶೆಟ್ಟರ್ ಕೆರೆ ಬಳಿ ರಸ್ತೆ ಜಲಾವೃತಗೊಂಡಿದೆ. ಜೆಸಿಬಿ ಮೂಲಕ ಪುರಸಭೆ ಸಿಬ್ಬಂದಿ ಕಾರ್ಯಾಚರಣೆಯನ್ನು ಮಾಡಿದ್ದು ಅವಾಂತರವನ್ನ ತಪ್ಪಿಸಿದ್ದಾರೆ. ಮೂರು ಜಿಲ್ಲೆಗಳಲ್ಲೂ ಕೂಡ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿರುವಂತದ್ದನ್ನ ನೋಡ್ಬೋದು ನೀವು. ಇನ್ನು ಹುಬ್ಬಳ್ಳಿಯಲ್ಲಿ ರಾತ್ರಿಯಿಂದ ಧಾರಾಕಾರ ಮಳೆ ಆಗ್ತಾ ಇದೆ. ಮಳೆ ನೀರಿನಲ್ಲಿ ಕೊಚ್ಕೊಂಡು ಹೋದಂತ ವ್ಯಕ್ತಿ, ನೀರಿನಲ್ಲಿ ಕೊಚ್ಚಿ ಹೋದಂತ ಹುಸೇನ್ಗಾಗಿ ಸರ್ಚಿಂಗ್ ಮಾಡ್ಲಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ರಾತ್ರಿಯಿಂದ ಧಾರಾಕಾರ ಮಳೆ ಸುರಿತಾನೆ ಇದೆ. ಮಳೆ ನೀರಿನಲ್ಲಿ ಕೊಚ್ಕೊಂಡು ಹೋಗಿರುವಂಥದ್ದು ವ್ಯಕ್ತಿಯೊಬ್ಬ, ನೀರಿನಲ್ಲಿ ಕೊಚ್ಚಿ ಹೋಗಿರುವಂಥದ್ದು ಹುಸೇನ್. ಆತನಿಗೋಸ್ಕರ ಸರ್ಚ್ ಮಾಡ್ಲಾಗ್ತಾ ಇದೆ. ಹುಬ್ಬಳ್ಳಿಯ ಬೆಳಗಲಿ ರಸ್ತೆಯಲ್ಲಿ ನಡೆದಿರುವಂಥ ಒಂದು ದುರ್ಘಟನೆ ಇದು. ರಸ್ತೆ ಪಕ್ಕದ ಚರಂಡಿಯಲ್ಲಿ ಕೊಚ್ಚಿ ಹೋಗಿದ್ದಾನೆ ವ್ಯಕ್ತಿ. ಕೊಚ್ಚಿ ಹೋದಂಥ ವ್ಯಕ್ತಿಗೋಸ್ಕರ ರಾತ್ರಿಯಿಂದಲೂ ಕೂಡ ಶೋಧವನ್ನ ಮಾಡಲಾಗ್ತಾ ಇದೆ. ಹುಸೇನ್ ಅನ್ನುವಂಥ ವ್ಯಕ್ತಿ ಹೇಗೆ ಕೊಚ್ಕೊಂಡೋದ, ಏನಾಗಿತ್ತು ಅಲ್ಲಿ, ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆದರೆ ಧಾರಾಕಾರವಾಗಿ ಮಳೆ ಸುರಿತಾ ಇದ್ದಂಥ ಕಾರಣಕ್ಕೋಸ್ಕರ ಈ ಸಂದರ್ಭದಲ್ಲಿ ಮಳೆ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಆ ವ್ಯಕ್ತಿ. ಆ ವ್ಯಕ್ತಿಗೋಸ್ಕರ ರಾತ್ರಿ ಎಲ್ಲ ಕಾರ್ಯಾಚರಣೆ ಮಾಡಲಾಗ್ತಾ ಇತ್ತು. ಮತ್ತೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಶುರು ಮಾಡಲಾಗಿದೆ. ಹುಬ್ಬಳ್ಳಿಯ ಬೆಳಗಲಿ ರಸ್ತೆಯಲ್ಲಿ ನಡೆದಿರುವಂಥ ಒಂದು ದುರ್ಘಟನೆ ಇದು. ರಸ್ತೆ ಪಕ್ಕದ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಸೊ ಹೀಗಾಗಿ ಆ ನೀರು ಎಲ್ಲಿ ಫ್ಲೋ ಆಗಿದೆ ಅಲ್ಲಿ ಎಲ್ಲ ಕಡೆನೂ ಕೂಡ ಹುಡುಕುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಡಾಕ್ಟರ್ ಶಿವರಾಮ ಸುಂಡಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗುಡ್ ಮಾರ್ನಿಂಗ್ ಶಿವರಾಮ ಸುಂಡಿ. ಅಲ್ಲಿ ಕೂಡ ಅಂದ್ರೆ ಧಾರವಾಡ ಹುಬ್ಬಳ್ಳಿಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತದ್ದು, ಅಲ್ಲೊಂದ್ ಕಡೆ ಶಾಲಾ ಕಾಲೇಜುಗಳಿಗೂ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಇವತ್ತು ಹೇಗಿದೆ ಪರಿಸ್ಥಿತಿ ಮತ್ತು ಒಂದ್ ಕಡೆ ಒಬ್ಬ ವ್ಯಕ್ತಿ ಕೊಚ್ಕೊಂಡು ಹೋಗಿದ್ದಾರಲ್ಲ, ಅವರನ್ನ ಹುಡುಕುವಂತ ಪ್ರಯತ್ನ ಯಾವ ರೀತಿಯಾಗಿ ನಡೀತಾ ಇದೆ ಅಂತ?
ಪೃಥ್ವಿರಾಜ್, ಏನು ಕಳೆದ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಜನಜೀವನ ತತ್ತರಗೊಂಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಏನು ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ. ಏನು ರಾಜಕಾಲುವೆಯ ನೀರು ಪಡದೆಯನ್ನು ಹಾಕಲು ಪ್ರದೇಶದಲ್ಲಿ ನೀರು ನುಗ್ಗಿ ಮನೆಗಳಿಗೆ ನೀರು ನುಗ್ಗಿದೆ. ಇಡೀ ಒಂದು ಮನೆಯಲ್ಲಿದ್ದ ಸಾಮಾನು ಸರಂಜಾಮು ಜಲಾವೃತಗೊಂಡಿದೆ. ಅದರಲ್ಲೂ ಏನು ರಾಡಿ ನೀರು, ರಾಜಕಾಲುವೆ ನೀರೇ ಮನೆಗಳಿಗೆ ನುಗ್ಗಿರೋದ್ರಿಂದಾಗಿ ಸಾಕಷ್ಟು ಜನ ಸಂಕಷ್ಟಕ್ಕೆ ಗುರಿಯಾಗುವಂತಾಗಿದೆ. ಹುಬ್ಬಳ್ಳಿ, ಧಾರವಾಡ ಸೇರಿ ಹಲವಾರು ಕಡೆ ಧಾರಾಕಾರ ಮಳೆ ಸುರಿದಿರೋದ್ರಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಇನ್ನು ಏನು ಬೆಳಗಲಿ ರಸ್ತೆಯಲ್ಲಿ ವ್ಯಕ್ತಿಯೊಬ್ಬ ಕೊಚ್ಚಿಕೊಂಡು ಹೋಗಿದ್ದಾನೆ. ಹುಸೇನ್ ಅನ್ನೋ ವ್ಯಕ್ತಿ ಏನು ಅಚಾನಕ್ ಆಯ ತಪ್ಪಿ ಏನು ಚರಂಡಿಗೆ ಬಿದ್ದಂಥ ಸಂದರ್ಭದಲ್ಲಿ ಆ ಚರಂಡಿ ನೀರಿನಲ್ಲೇ ಕೊಚ್ಕೊಂಡು ಹೋಗಿದ್ದಾನೆ. ಆತನಿಗಾಗಿ ರಾತ್ರಿಯಿಂದಲೂ ಸಹ ಹುಡುಕಾಟ ನಡೆಸಲಾಗಿದೆ. ಇದುವರೆಗೂ ಸಹ ಆತನ ಏನು ಪತ್ತೆಯಾಗಿಲ್ಲ. ಆತ ಏನು ಕೊಚ್ಕೊಂಡು ಹೋಗಿದ್ದಾನೆ, ಏನು ಬದುಕಿದ್ದಾನ, ಜೀವ ಏನು ಸಾವನ್ನಪ್ಪಿದ್ದಾನ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಒಟ್ಟಾರೆ ಪೊಲೀಸರು ಮತ್ತು ಅಗ್ನಿಶಾಮಕ ದಳ ಸಿಬ್ಬಂದಿ ಈಗಲೂ ಸಹ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. ಮತ್ತೊಂದು ಕಡೆ ಏನು ಮನೆಗಳಿಗೆ ನುಗ್ಗಿದಂಥ ನೀರನ್ನು ಹೊರ ಹಾಕುವಂಥ ಕೆಲಸವನ್ನ ಜನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಏನು ಕಳೆದ ರಾತ್ರಿ ಧಾರಾಕಾರವಾಗಿ ಸುರಿದಂಥ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಒಂದು ರೀತಿಯಲ್ಲಿ ಹುಬ್ಬಳ್ಳಿ ತತ್ತರಿಸಿದೆ ಅಂತ ಹೇಳ್ಬೋದು ಪೃಥ್ವಿರಾಜ್.